ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಕಾವೇರಿಯವರ ಒಂದು ಪಾಪಕೂಪಕ್ಕೆ ಇಲ್ಲಿ ಕೀರ್ತಿ ಬಲಿಪಶು ಆಗ್ಬಿಟ್ಲಲ್ಲ. ನಿಜವಾಗ್ಲೂ ಕೂಡ ಕೀರ್ತಿ ಪ್ರಪಾತದಿಂದ ಬಿದ್ದಿದ್ದು ನಿಜಾನ? ಪಾಪ ಮಾಡದ ತಪ್ಪಿಗೆ ಇಂದು ಕೀರ್ತಿ ಬಲಿಯಾಗ್ಬಿಟ್ಲ. ಹಾಗಿದ್ರೆ ಏನಾಯಿತು? ಇದಕ್ಕೆಲ್ಲ ಸಾಕ್ಷಿ ಲಕ್ಷ್ಮಿ ಮತ್ತು ವೈಷ್ಣವ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಅನ್ಕೋತಾ ಇದ್ದಾರೆ. ಇಲ್ಲಿ ಸುಪ್ರೀತಾ ಮತ್ತು ಕೃಷ್ಣ ಅವರು ಇಬ್ಬರು ಕೂಡ ಇದೇ ಒಂದು ವಿಷಯದ ಬಗ್ಗೆ ಮಾತಾಡ್ತಿದ್ದಾರೆ, ಜಾತಕದ ವಿಷಯದ ಬಗ್ಗೆ. ಅಣ್ಣ, ಇದು ಅದಕ್ಕೆ ರೀತಿ ಮಾಡಬಾರ್ದಿತ್ತು, ಜಾತಕದ ವಿಷಯ ಅಟ್ಲೀಸ್ಟ್ ನಿನ್ನ ಹತ್ರನಾದರೂ ಹೇಳಬೇಕಿತ್ತಲ್ವಾ ಅಂತ. ಹೌದು, ಹೇಳಬೇಕಿತ್ತು, ಆದರೆ ಹೇಳದೆ ತಪ್ಪು ಮಾಡಿದ್ಲು ಅಂತಾನೆ ಕೃಷ್ಣ ಅವ್ರು ಕೂಡ ಹೇಳ್ತಿದ್ದಾರೆ. ಅಣ್ಣ, ನಿಜವಾಗ್ಲೂ ಕೂಡ ಜಾತಕದಲ್ಲಿ ದೋಷ ಇದೆಯಾ? ಅಥವಾ ಜಾತಕದಲ್ಲಿ ದೋಷ ಇಲ್ಲದೆ ಇದ್ರೂ ಕೂಡ ಜಾತಕದಲ್ಲಿ ದೋಷ ಇದೆ ಅಂತ ಏನಾದರೂ ಹೇಳಿಬಿಟ್ರ? ನಮಗೆಲ್ರಿಗೂ ಕೂಡ ಗೊತ್ತಿದೆ ವೈಷ್ಣವ್ ಜಾತಕ ಯೋಗದಿಂದ ಕೂಡಿದ ಜಾತಕ ಅಂತ. ಅಂಥದ್ರಲ್ಲಿ ಈ ರೀತಿ ಜಾತಕದಲ್ಲಿ ಅದು ಮದುವೆ ವಿಷಯ ಬಂದ ತಕ್ಷಣ ಚಿಕ್ಕದ್ರಿಂದ ಗೊತ್ತಾಗದೇ ಇರೋದು, ದೋಷ ಇದೆ ಅಂತ ಗೊತ್ತಾಗೋದು ಅಂದರೆ ಹೇಗೆ ನಂಬೋದು? ಖಂಡಿತ ಅದಕ್ಕೆ ತನಗೆ ಏನು ಬೇಕೋ ಅದನ್ನು ಸಾಧಿಸ್ಕೊಳ್ಳೋಕೆ ಅವ್ರು ಏನು ಬೇಕಿದ್ರು ಮಾಡ್ತಾರೆ. ಹಾಗಾಗಿ ಕೀರ್ತಿನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲದೆ, ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲದೆ ಈ ರೀತಿ ಜಾತಕದ ದೋಷ ಇದೆ ಅಂತ ಸುಳ್ಳು ಹೇಳಿ ಈ ರೀತಿ ಏನಾದರೂ ಮಾಡಿರ್ಬಹುದಾ? ಈ ರೀತಿ ಕೀರ್ತಿನ ಮದುವೆ ಮಾಡ್ಕೋಬಾರ್ದು ಅಂತ ಈ ರೀತಿ ಸುಳ್ಳು ಹೇಳಿರ್ಬೋದಾ? ವೈಷ್ಣವ್ ಜಾತಕದಲ್ಲಿ ದೋಷನೇ ಇಲ್ವಾ? ದೋಷ ಇದ್ದಿದ್ರೆ ಹೇಳಲೇಬೇಕಿತ್ತಲ್ವಾ? ಇಲ್ಲಾಂದರೆ ನಾವು ಯಾರಿಗಾರು ತೋರಿಸ್ತಾ ಇದ್ವಿ, ಸತ್ಯ ಗೊತ್ತಾಗ್ತಿತ್ತು ಅಂತ ಈ ರೀತಿ ಮುಚ್ಚಿಡ್ವಿ ಮುಚ್ಚಿಟ್ಟಿರ್ಬಹುದಾ ಅಂತ ಸುಪ್ರೀತಾ ಮೇಲಿಂದ ಮೇಲೆ ಹೇಳ್ತಿದ್ರೆ, ನೋಡು ಸುಪ್ರೀತಾ, ಅವಳು ಮಲ್ತಾ ಅಲ್ಲ ವೈಷ್ಣವ್ಗೆ. ವೈಷ್ಣವ್ಗೆ ಯಾವತ್ತಿದ್ರೂ ಕೂಡ ಒಳಿತನ್ ಮಾಡೋಕೆ ನೋಡ್ತಾಳೆ ಹೊರತು ಖಂಡಿತ ಕೆಡ್ಕನ್ನಲ್ಲ. ಅವಳು ಬೇಕಿದ್ರೆ ವೈಷ್ಣವ್ಗೆ ಬೇಕು ಅಂದರೆ ಚಂದ್ರನು ಕೂಡ ತಗೊಂಡು ಬರೋಕೆ ಪ್ರಯತ್ನ ಮಾಡ್ತಾಳೆ. ಇವತ್ತು ವೈಷ್ಣವಿ ಸ್ಥಿತಿ ಇದ್ದಾನೆ ಅಂದರೆ ಅವಳು ಅದಕ್ಕೋಸ್ಕರ ಎಷ್ಟು ಚಪ್ಪಲಿ ಸವಸಿದಾಳೆ ಅಂತ ಗೊತ್ತು ಅವನ ಹೇಳಿಕೆಯಲ್ಲಿ. ನನ್ನ ಮತ್ತೆ ವೈಷ್ಣವ್ಗೆ ಏನೂ ಕೂಡ ಆಗಬಾರ್ದು ಅಂತ ಅವಳು ತುಂಬ ಕಾಳಜಿ ಮಾಡ್ತಾಳೆ. ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡ್ತಾಳೆ, ನನಗೂ ಕೂಡ ಅರ್ಥ ಆಗುತ್ತೆ. ಹಾಗಂತ ಮಗನ ವಿಷಯದಲ್ಲಿ ಈ ರೀತಿ ಡ್ರಾಮಾ ಮಾಡಿ, ನಾಟಕ ಮಾಡಿ, ಈ ರೀತಿ ಸುಳ್ಳೆಲ್ಲ ಹೇಳ್ತಾಳೆ ಅಂದರೆ ನಾನು ನಂಬೋದಿಲ್ಲ ಅಂದಾಗ, ಮತ್ತಿನ್ನೇನಣ್ಣ ನೀನು ಗೊತ್ತಿಲ್ಲ ಅದಕ್ಕೆ ಹೇಗೆ ಅಂತ. ಇಲ್ಲ ಅಂದರೆ ಕೀರ್ತಿ ಯಾಕೆ ಪದೇ ಪದೇ ನಮ್ಮ ಮನೆಗೆ ಬಂದು ಆ ರೀತಿ ಗಟ ಗಲಾಟೆ ಮಾಡ್ತಿದ್ಲು, ಮದುವೆ ವಿಷಯದಲ್ಲಿ ಮದುವೆ ಆಗಬೇಕು ಅಂತ ದುಂಬಾಲ್ ಬೀಳ್ತಿದ್ಲು. ಇದನ್ನೆಲ್ಲ ನೋಡ್ತಿದ್ರೆ ನಿಂಗೆ ಅರ್ಥ ಆಗ್ತಿಲ್ವಾ? ಕೀರ್ತಿಗೆ ಅವರು ಸುಳ್ಳು ಹೇಳಿರ್ಬಹುದಲ್ವ, ಮದುವೆ ಮಾಡ್ಕೋತೀನಿ ಅಂತ ಪ್ರಾಮಿಸ್ ಮಾಡಿರ್ಬಹುದಲ್ವಾ ಅಂದಾಗ, ನೋಡು ನಿನಗೆ ಅಮ್ಮನ ವಿಷಯದಲ್ಲಿ ವಾ ಕಾವೇರಿ ತಪ್ಪು ಮಾಡಿದಾಳೆ ಅಂತ ಅನ್ಕೊಂಬಿಡ್ದ್ಯಾ, ಅದಕ್ಕೋಸ್ಕರ ನಿನಗೆ ಏನೇ ಇದ್ರೂ ಕೂಡ ಅದೇ ರೀತಿ ಅನಿಸುತ್ತೆ. ಆದರೆ ಕಾವೇರಿ ಏನು ಅನ್ನೋದು ನನಗೆ ಗೊತ್ತದೆ, ಕಾವೇರಿ ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಸುಪ್ರೀತ್ ಅವರು, ಏನಣ್ಣ ನೀನು ಹೆಂಡತಿ ಜೊತೆ ಇಷ್ಟು ವರ್ಷ ಸಂಸಾರ ಮಾಡಿದ್ಯಾ, ಆದರೆ ಅದಕ್ಕೆ ಹೇಗೆ ಅನ್ನೋದು ನಿನಗಿನ್ನೂ ಕೂಡ ಗೊತ್ತಿಲ್ಲ. ಅವರು ತಮ್ಮ ಅಂದ್ಕೊಂಡಿದ್ದನ್ನು ಸಾಧಿಸ್ಬೇಕು ಅಂದರೆ ಯಾರನ್ನಾರು ಬೇಕಿದ್ರೆ ಬಲಿ ಕೊಡ್ತಾರೆ. ಮುಳುಗ್ತಾ ಇದ್ದೀನಿ ಅಂದರೆ ಯಾರನ್ನಾರು ಮುಳುಗಿಸಿ ಮೇಲೆ ಬರ್ತಾರೆ, ಇಲ್ಲಾಂದರೆ ತಾವು ಮುಳುಗೋದ್ರ ಜೊತೆಗೆ ಬೇರೆಯವ್ರನ್ನೂ ಕೂಡ ಮುಳುಗಿಸ್ತಾರೆ ಅಂಥವ್ರು ಅವರು.
ಆದರೆ ನಿನ್ಗೇನೂ ಕೂಡ ಗೊತ್ತೇ ಇಲ್ಲ ಅದಕ್ಕೆ ಎಂಥವಳು ಅಂತ ಅನ್ಕೋತಾ ಇದ್ರೆ ಈ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಬೆಟ್ಟದ ಹತ್ರ ಬಂದೇ ಬಿಟ್ರು. ಈ ಕಡೆ ಬೆಟ್ಟದ ಹತ್ರ ಬರ್ತದಾಗೆ ಈ ಕಡೆ ಲಕ್ಷ್ಮಿಗೆ ಬ್ಲಡ್ ಬರ್ತದೆ. ಇದೇನಿದು ಗಾಯದಿಂದ ಬ್ಲಡ್ ಬರ್ತದೆ, ಅವ್ರಿಗೆ ವಿಷಯ ಗೊತ್ತಾದರೆ ಖಂಡಿತ ಸುಮ್ಮನೆ ಇರೋದಿಲ್ಲ ಅಂತ ಅನ್ಕೊಂಡಿದ್ದೆ, ಕರ್ಕೊಂಡು ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ. ಅದನ್ನು ಮುಚ್ಚಿಟ್ಕೊಳ್ಳೋ ಪ್ರಯತ್ನ ಮಾಡ್ತಾಳೆ ದುಪಟ್ಟ ಇಂದ. ಅದನ್ನು ನೋಡಿದ ವೈಷ್ಣು ಏನು ಮಾಡ್ತಿದ್ರ ಅಂದಾಗ ಬಿಸಿಲಿದೆ ಅಲ್ವಾ, ಗಾಯಕ್ಕೆ ತೊಂದರೆ ಆಗ್ಬೋದು ಅಂತ ಮುಚ್ಚಿಟ್ಕೋತಿದ್ದೇನೆ ಅಂತ ಹೇಳ್ತಾರೆ. ನೋಡ್ರಿ, ಯಾರ್ದೋ ಕೃಪಕಟಾಕ್ಷದಿಂದ ನೀವು ನಾವು ಸತ್ಯ ಶೋಧನೆಗೋಸ್ಕರ ಫಸ್ಟ್ ಟೈಮ್ ಈ ಬೆಟ್ಟದ ಹತ್ರ ಬಂದಿದ್ದೆ ಆಗೋಯ್ತಲ್ಲ, ಇನ್ನು ಎಷ್ಟು ದೂರ ಹೋಗಬೇಕಾಗಿದೆ ಅಂತ ಹೇಳ್ತಿದ್ರೆ ಸತ್ಯ ಯಾವತ್ತೂ ಕೂಡ ದೂರ ಇರುತ್ತಲ್ವ, ಅದನ್ನು ಹುಡುಕಿ ಹೋಗಲೇಬೇಕಾಗತ್ತಲ್ವ ಅಂತ ಹೇಳ್ತಿದ್ದಾರೆ. ನಂತರ ಹೋಗ್ಬೇಕಿದ್ರೆ ಅವಳ ದುಪಟ್ಟ ಒಂದು ಗಿಡಕ್ಕೆ ಸಿಕ್ಕಾಕೊಂಡ್ಬಿಡುತ್ತೆ, ಗಿಡದ ಮುಳ್ಗೆ. ತಕ್ಷಣ ವೈಷ್ಣವ್ ಏನು ಮಾಡ್ತಿದ್ರ ಅಂತ ತಿರುಗಿ ನೋಡಿದೆ, ಬ್ಲಡ್ ಬರ್ತಿರೋದು ಗೊತ್ತಾಗುತ್ತೆ. ತಕ್ಷಣ ಗಾಬರಿ ಆಗ್ತಾರೆ ವೈಷ್ಣವ್. ಆ ಕಡೆ ಕೀರ್ತಿನ ಕಾವೇರಿಯವರು ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ಕೀರ್ತಿ ಈ ರೀತಿ ಎಲ್ಲ ಮಾಡ್ದೆ ಅಂತ ಉದ್ದೇಶ ಇಲ್ಲದೆ ಇದ್ದಿದ್ರೆ ನೀನು ಮನೆಗೆ ಬರ್ಬೋದಿತ್ತಲ್ವ, ನಾನು ಏನು ಅನ್ನೋದು ಎಲ್ಲರ ಮುಂದೆ ಹೇಳ್ಬೋದಿತ್ತಲ್ವ ಅಂತ ಹೇಳ್ತಿದ್ರೆ ನಗ್ತಾ ಇದ್ದಾರೆ. ಈ ಕಡೆ ಕೀರ್ತಿ ಯಾಕೆ ನಗ್ತಿದ್ಯಾ, ಯಾಕೆ ಮೌನವಾಗಿದ್ಯಾ ಅಂತಿದ್ರೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಆಂಟಿ ನೀವು ಎಂಥವ್ರು ಅಂತ, ನಾನು ಮನೆಗೆ ಬಂದು ಹೇಳಿದ್ರೆ ನೀನು ಸುಮ್ಮನೆ ಬಿಟ್ಬಿಡ್ತಿದ್ರ, ಎಲ್ವನ ಕೂಡ ಉಲ್ಟಾ ಮಾಡಿ ತಪ್ಪೇ ಇಲ್ಲ ಅನ್ನೋ ಹಾಗೆ ನನ್ನ ಮೇಲೆ ಹಾಕಿ ಎಲ್ಲನೂ ಕೂಡ ಎಸ್ಕೇಪ್ ಆಗಿಬಿಡ್ತಿದ್ರೆ. ನೀವು ಎಂಥ ಖತರ್ನಾಕ್ ಲೇಡಿ ಅಂತ ಗೊತ್ತಿದೆ, ನಾನು ಇದನ್ನೆಲ್ಲ ಸೆಟಪ್ ಮಾಡಿ ಇರೋದು. ಒಂದೇ ಹೇಳ್ತೀನಿ ತಿಳ್ಕೊಳ್ಳಿ, ವೈಷ್ಣವ್ ಏನೇನೋ ಬರ್ತದಾನೆ, ವೈಷ್ಣವ್ ಬರ್ತದಾಗ ನೀವು ಮಾಡಿರೋ ಎಲ್ಲ ಸತ್ಯನೂ ಕೂಡ ಅವನ ವಿರುದ್ಧ ಅವನ ಮುಂದೆ ಹೇಳಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಕ್ಷಣ ಏನು ಮಾತಾಡ್ತಿದ್ಯಾ ಅಂತ ಹೇಳಿ ಕಾವೇರಿ ಅವರು ಕೀರ್ತಿ ಕೈಯಲ್ಲಿರೋ ಗನ್ನನ್ನ ತಾವು ಇಟ್ಕೊಂಡಿದ್ದೆ ಶೂಟ್ ಮಾಡ್ಕೊಂಡ್ಬಿಡ್ತೇನೆ ನಾನು ಅಂತ ಹೆದರ್ಸಿದ್ದಾರೆ. ಏನು ಮಾಡ್ತಿದ್ರ ಆಂಟಿ ಅಂದಾಗ, ಹೌದು ಒಂದು ವಿಷಯ ತಿಳ್ಕೊ, ನನಗೇನು ಅನ್ನೋದು ಚೆನ್ನಾಗಿ ಗೊತ್ತಿರೋದು ನಿನಗೇನೆ, ನನ್ನ ನನ್ನ ಕೆಲಸ ಆಗಬೇಕು ಅಂದರೆ ಏನು ಬೇಕಿದ್ರೂ ಮಾಡ್ತೀನಿ ಅನ್ನೋದು ನೆನ್ಪಿಟ್ಕೊ. ನಿನ್ನ ಅಹಂಕಾರ ಕೊಬ್ಬನ ಇವತ್ತು ಇಳಿಸೇ ಇಳಿಸ್ತೀನಿ, ನನ್ನ ಪುಟ್ಟಂಗೆ ನನ್ನ ವಿಷಯ ಗೊತ್ತಾಗ್ತದೆ ಅಂತ ಹೇಳಿದ್ರೆ ನಾನು ಬದುಕ್ತೀನಿ ಅಂತ ಅಂದ್ಕೊಂಡಿದ್ಯಾ, ಖಂಡಿತ ಬದುಕೋದಿಲ್ಲ ಅಂತಿದ್ರೆ ಆಂಟಿ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ನಿಮ್ಮ ಪ್ರಾಣ ತೆಕ್ಕೊಳ್ಳೋರಲ್ಲ ಅಂತ ಹೇಳ್ತಿದ್ರೆ. ಹೌದು, ಈ ಕಾವೇರಿ ಯಾವತ್ತೂ ಕೂಡ ತನ್ನ ಪ್ರಾಣ ತಗೊಳ್ಳೋಲ್ಲ, ಆದರೂ ಕೂಡ ನೀನು ನನಗೇನು ಅನ್ನೋದು ಗೊತ್ತಿದ್ದು ನನಗೇ ಈ ರೀತಿಯೆಲ್ಲ ಮಾಡಿ ನನ್ನನ್ನೇ ಸಿಕ್ಸ್ ಹಾಕೋ ಪ್ರಯತ್ನ ಮಾಡಿದೆ ಅಲ್ವಾ, ನನಗೆ ಎಷ್ಟೆಲ್ಲ ಟಾರ್ಚರ್ ಕೊಟ್ಟಿದ್ಯಾ, ಹಿಂಸೆ ಮಾಡಿದ್ಯಾ, ಇಲ್ಲಿ ತನಕ ಕರ್ಕೊಂಡು ಬರೋಷ್ಟರಲ್ಲಿ ಏನೆಲ್ಲ ಮಾಡಿದ್ಯಾ, ಎಲ್ಲದಕ್ಕೂ ಕೂಡ ನೀನು ಬೆಲೆ ತತ್ತಲೇಬೇಕು, ಬೆಲೆ ತೆತ್ತೋ ಹಾಗೆ ನಾನು ಮಾಡೇ ಮಾಡ್ತೀನಿ. ಏನು ಅನ್ಕೊಂಡಿದ್ಯಾ ನೀನು ನನ್ನ? ಖಂಡಿತ ನಾನು ಸಾಯ್ಬೇಕಾದ್ರೂ ಕೂಡ ಸೇಡ್ ತೀರಿಸ್ಕೊಂಡೇ ಸಾಯ್ತೀನಿ, ನಿನ್ನ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ. ಈಗ ನಾನು ಏನು ಮಾಡ್ತೀನಿ ಅಂತ ಗೊತ್ತಿದ್ಯಾ ಅಂತ ಹೇಳ್ತಿದ್ರೆ ಆಂಟಿ ದಯವಿಟ್ಟು ಸುಮ್ಮನೆ ಇದ್ಬೇಡಿ, ಏನೇನೋ ಮಾಡ್ಕೋಬೇಡಿ ಅಂತ ಹೇಳ್ತಿದ್ರೆ ಏನೇನೋ ಮಾಡ್ಕೊಳ್ಳೋದಾ, ನೋಡ್ತಾ ಇರು, ಈ ಗನ್ ಯಾರ್ದು ಹೇಳು ನಿಂದು, ಈ ಗನ್ನಿಂದ ಶೂಟ್ ಮಾಡಿಕೊಂಡ್ರೆ ಏನಾಗುತ್ತೆ ಹೇಳು, ಇಷ್ಟೊತ್ತಿಗೆ ಏನೇ ಹೇಳಿದೆ ನೀನು, ಕೊಲೆ ಆಪಾದನೆನ ನಿನ್ನಿಂದ ಕಳ್ಕೋಬೇಕು ಕಳಂಕನ ಅಂತ ಹೇಳಿದೆ ಅಲ್ವಾ, ಈ ಗನ್ನಿಂದ ನಾನು ಶೂಟ್ ಮಾಡಿಕೊಂಡ್ರೆ ನೀನೇ ಸಾಯಿಸಿದ್ಯಾ ಅಂತ ಆಗತ್ತೆ, ನನ್ನ ಪುಟ್ಟ ಬರ್ತದಾಗೆ ನೀನೇ ನನ್ನ ಸಾವಿನ ಕಾರಣ ಅಂತ ಗೊತ್ತಾಗತ್ತೆ, ಅವನಿಗೆ ನಿನ್ನ ಮೇಲೆ ಸಿಟ್ಟು ಬರುತ್ತೆ, ನೀನೇ ಕೊಲೆಗಾರ್ತಿ ಆಗ್ತೀಯ, ಯಾರೂ ಕೂಡ ಸಾಕ್ಷಿ ಇಲ್ಲ ಅಲ್ಲಿ, ನಾನೇ ಸುಟ್ಕೋತೀನಿ, ನಿನ್ನ ಬದುಕನ್ನು ಸರ್ವನಾಶ ಮಾಡ್ತೀನಿ, ನನ್ನ ಸಾಯೋದ್ರ ಜೊತೆಗೂ ಕೂಡ ನನ್ನ ಸೇಡನ್ನು ತೀರಿಸ್ಕೊಂಡೇ ಸಾಯ್ತೀನಿ ಹೊರತು ಹಾಗೆ ಸಾಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇದೆಲ್ಲವೂ ಕೂಡ ಕ್ಯಾಮಲ್ ರೆಕಾರ್ಡ್ ಆಗ್ತಿದೆ ಅನ್ನೋದು ಕಾವೇರಿ ಅವ್ರಿಗೆ ಕಿಂಚಿತ್ತೂ ಪ್ರಜ್ಞೆ ಇಲ್ಲ. ಜೊತೆಗೆ ಅದ್ರ ಜೊತೆಗೆ ಒಬ್ಬ ವ್ಯಕ್ತಿ ಕೂಡ ಇದು ಎಲ್ಲವನ್ನ ಕೂಡ ನೋಡ್ತಾ ಇದ್ದಾರೆ.
ಇದೆಲ್ಲವನ್ನ ಕೂಡ ನೋಡಿದ್ರು. ಜೊತೆಗೆ ಈ ಕಡೆ ಕಾವೇರಿ ಅವ್ರಿಗೆ ಅನುಮಾನ ಬಂದ್ಬಿಡುತ್ತೆ, ಯಾರೋ ನೋಡ್ತಿರ್ಬೋದು ಅಂತ ತಕ್ಷಣ ಹಿಂದಕ್ಕೆ ತಿರುಗಿ ನೋಡ್ತಾರೆ. ಅಷ್ಟರಲ್ಲಿ ಆ ವ್ಯಕ್ತಿ ಅವಸ್ಕೊಂಡ್ಬಿಡ್ತಾರೆ. ನಂತರ ಈ ಕಡೆ ಕಿತ್ಕೊಳ್ಳೋಕೆ ಹೋಗ್ತಿದ್ದಾಳೆ. ಈ ಕಡೆ ಕೀರ್ತಿ ಆದರೆ ಕಿತ್ಕೊಳ್ಳೋಕೆ ಬಿಡೋದೇ ಇಲ್ಲ ಕಾವೇರಿ ಅವರು. ತಕ್ಷಣ ಪ್ಲೀಸ್ ಆಂಟಿ, ಸತ್ತೋಗ್ಬಿಡ್ತೀರಾ, ಪ್ರಪಾತ ಇದೆ, ಕೊಟ್ಟುಬಿಡಿ ಕೊಟ್ಟುಬಿಡಿ ಅಂತ ಹೇಳ್ತಿದ್ರು. ಇಲ್ಲ ಕೀರ್ತಿ, ಖಂಡಿತ ಇಲ್ಲ, ನಿನಗಂತೂ ಬುದ್ಧಿ ಕಲಿಸ್ದೆ ನಾನು ಬಿಡೋದಿಲ್ಲ, ಖಂಡಿತವಾಗ್ಲೂ ನನ್ನ ಸಾವಿಗೆ ನೀನೇ ಕಾರಣ ಆಗ್ತೀಯ, ಆ ಆಪಾದನೆ ನಿನ್ನ ಮೇಲೆ ಬರುತ್ತೆ ಅಂತ ಹೇಳಿ ಪ್ರಪಾತದ ತುದಿಗೆ ಹೋಗ್ತಿದ್ದಾರೆ. ಅಲ್ಲೂ ಕೂಡ ಚಾಣಾಕ್ಷ ಕಾವೇರಿ ತನ್ನ ಆಟನೇ ಅಟ್ಟಹಾಸನೇ ತುಂಬ ಸೂಕ್ಷ್ಮವಾಗಿ ಕ ಕೀರ್ತಿನ ಕೆಡ್ಡಕ್ಕೆ ಬೀಳ್ಸೋಕೆನೆ ಮುಂದಾಗ್ತಿರೋದು. ಆದರೆ ಇದರ ಒಂದು ಸಣ್ಣ ಅರಿವಿಲ್ಲ ಕೀರ್ತಿಗೆ. ಪಾಪ ಕಾವೇರಿ ಆಂಟಿ ಬಿದ್ದೋಗ್ಬಿಡ್ತಾಳೆ ಅಂತ ಹೇಳಿ ಪ್ಲೀಸ್ ಆಂಟಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾಳೆ. ಫೈನಲಿ ಆ ಕಡೆ ಏನದು ಲಕ್ಷ್ಮಿ ಅವರೇ, ಬ್ಲಡ್ ಬರ್ತಿದೆ, ಮೊದಲು ಇಲ್ಲಿಂದ ಹೋಗೋಣ ನಡೀರಿ ಅಂತದಾಗಿ ಇಲ್ಲಿ ತನಕ ಬಂದಿದ್ದೀವಿ, ಸತ್ಯ ಗೊತ್ತಾಗ್ಬಿಡತ್ತೆ, ಪ್ಲೀಸ್ ಬೇಡ ಅಂದಾಗ ಏನೋ ಯಾರೋ ಕಳಂಕ ಕಳ್ಕೋಬೇಕು ಅಂತ ನೀವು ಈ ರೀತಿ ಆಗೋದಾ, ನಿಮಗೆ ತೊಂದರೆ ಆಗೋದಾ, ಖಂಡಿತ ನಾನು ಸುಮ್ಮನೆ ಬಿಡೋದಿಲ್ಲ, ಬನ್ನಿ ಹೋಗೋಣ ಅಂದರೆ ಪ್ಲೀಸ್. ಅವ್ರು ಮಾಡ್ತಿರೋದು ಯಾರಿಗೋ ಅಂತ ಹೇಳಬೇಡಿ, ಅವರು ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ, ಅವ್ರನ್ನ ಬೇರೆ ಯಾರು ಅನ್ನೋ ರೀತಿ ಮಾತಾಡಬೇಡಿ, ದಯವಿಟ್ಟು ಬನ್ನಿ, ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೋತೀರಿ, ಸತ್ಯ ಏನು ಅಂತ ಗೊತ್ತಾಗುತ್ತೆ ಅಂತಂದರೆ ಸರಿ ಆಯಿತು. ಅಲ್ಲೇನಾದರೂ ಹೆಚ್ಚು ಕಡಿಮೆ ಆದರೆ ತಕ್ಷಣ ನಾನು ನಿಮ್ಮನ್ನು ಅಲ್ಲಿಂದ ಕರ್ಕೊಂಡು ಹೋಗ್ತೀನಿ, ನೀವು ಏನೂ ಕೂಡ ಮಾತಾಡದೆ ನನ್ನ ಜೊತೆ ಬರಬೇಕು ಅಂದಾಗ ಖಂಡಿತ ಅಂತ ಹೇಳ್ತಾರೆ ಇಲ್ಲಿ ಲಕ್ಷ್ಮಿ ಕೂಡ. ನಂತರ ಇಬ್ಬರು ಕೂಡ ಹೋಗ್ತಾ ಇದ್ರೆ ಅಲ್ಲಿ ಆಲ್ರೆಡಿ ಇಲ್ಲಿ ಕೀರ್ತಿ ಎಷ್ಟೇ ಹೇಳಿದ್ರು ಕೂಡ ಬಿದ್ದೇ ಹೋಗ್ಬಿಡ್ತೀನಿ ಅಂತ ನಟನೆ ಮಾಡೇ ಬಿಡ್ತಾರೆ ಕಾವೇರಿಯವರು. ಇನ್ನೇನು ಬಿದ್ದೋಗ್ಬಿಡ್ತಾರೆ ಅಂತ ಇಟ್ಕೊಳ್ಳೋಕೆ ಹೋಗ್ತಾಳೆ ಕೀರ್ತಿ. ಆದರೆ ಇಟ್ಕೊಳ್ಳೋಕೆ ಹೋಗಿರೋ ಕೀರ್ತಿನೇ ದಬ್ಬ ಬಿಡ್ತಾರೆ ಕಾವೇರಿಯವರು. ಈ ಕಡೆ ಕೀರ್ತಿ ಪ್ರಪಾ ಪ್ರಪಾತಕ್ಕೆ ಬಿದ್ದೇ ಬಿಟ್ಲು. ಅಬ್ಬಬ್ಬಾ, ಇದೆಲ್ಲದಕ್ಕೂ ಕೂಡ ಕ್ಯಾಮ್ ಮತ್ತು ಆ ವ್ಯಕ್ತಿ ಸಾಕ್ಷಿ ಆಗ್ತಿದ್ದಾರೆ. ಹಾಗಿದ್ರೆ ಇವರ ಆಟಕ್ಕೆ ಬಲಿಪಶು ಆಗ್ಬಿಟ್ಲಲ್ಲ ಕೀರ್ತಿ. ಹಾಗೆ ಹೊರಳ್ಕೊಂಡು ಹೊರಳ್ಕೊಂಡು ಹೋಗಿದ್ದೆ ಪ್ರಪಾತದಿಂದ ಬಿದ್ದೇ ಬಿಟ್ಲು. ಈ ಕಡೆ ಕಾವೇರಿಯವರು ನಗ್ತಾ ಇದ್ದಾರೆ, ತಾನು ಅನ್ಕೊಂಡಿದ್ದ ಸಾಧಿಸ್ಬಿಟ್ಟೆ ಅಂತ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.